ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channelಗೆ ಸ್ವಾಗತ. ವೀಕ್ಷಕರೇ, ಇವಾಗ ಒಂದು ನಿಮಗೆ ನಿಮ್ಮ ಶತ್ರುಗಳನ್ನು, ದುಷ್ಟ ಶಕ್ತಿಗಳನ್ನು ನೀವು ನರಕ ತೋರಿಸ್ಬೇಕು ಅಂದರೆ ಈ ಮೂಲಿಕೆ ನೋಡಿ ಪ್ರಿಯ ವೀಕ್ಷಕರೇ. ಇದು ಒಂದು ಮೂಲಿಕೆ ಇದ್ರೇ ಸಾಕು, ನೂರಾರು ಮೂಲಿಕೆಗಳು ಬೇಡ ನಿಮಗೆ. ಇದೊಂದು ಮೂಲಿಕೆಗಳನ್ನಿಟ್ಕೊಂಡು ಎಂಥ ದುಷ್ಟ ಶಕ್ತಿಗಳಾಗಲಿ, ಎಂಥ ಶತ್ರುಗಳನ್ನೇ ಆಗಲಿ ನೀವು ಓಡಿಸ್ಬೋದು, ನರಕಕ್ಕೆ ಕಳಿಸ್ಬೋದು ಅಂಥ ಒಂದು ಮೂಲಿಕೆ ಇದು. ಒಂದು ನರಕ ಭೂತಾಳೆ. ನರಕ ಭೂತಾಳೆ ಅನ್ನೋದು ಈಗ ನೋಡಿ, ಇದು ಅಪರೂಪ, ಇದು ಎಲ್ಲೋ ಒಂದು ಕಡೆ ಸಿಗುತ್ತೆ ಈ ನರಕ ಭೂತಾಳೆ. ಇದನ್ನು ಯಾಕೆ ಅಂದರೆ ತುಂಬ ಜನಗಳು ಈ ಪ್ರಯೋಗದಿಂದ ಭೂತ ಪ್ರೇತಗಳು, ಶಾಕಿನಿ, ಡಾಕಿನಿ, ಮೋಹಿನಿ, ಯಕ್ಷಿಣಿ ಇಂಥಗಳಿಂದ ಬಳಲ್ತಿದ್ದಾರೆ ತುಂಬ ಜನ. ಅದರಿಂದ ಇದನ್ನು ನನಗೆ ಒಂದು ಇದ್ರ ಬಗ್ಗೆ ನನಗೆ ನಿಮಗೆ ಇದನ್ನು ಪರಿಹಾರ ಮಾಡೋಕ್ಕೋಸ್ಕರ ಇದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕೆ ಅಂದರೆ ಇದು ಇನ್ನೂ ಬೇರೆ ಬೇರೆ ಕೆಲಸ ಎಲ್ಲ ಮಾಡ್ತಾರೆ, ಅವೆಲ್ಲ ನಾನು ಬೇಡ ಹೇಳೋದಿಲ್ಲ, ಆದರೆ ಪರಿಹಾರಕ್ಕೆ ಮಾತ್ರ ನಾನು ತಿಳಿಸ್ತೀನಿ. ಯಾಕೆ ಅಂದರೆ ಇದರಿಂದ ಭಾಳ ಭಾಳ ಪ್ರಯೋಗಗಳು ಮಾಡ್ತಾರೆ. ಎಂತೆಂಥ ಪ್ರಯೋಗಗಳು ಅಂದರೆ ಸಾಧ್ಯನೇ ಇಲ್ಲ. ಇದ್ರ ಹೆಸರೇ ನೋಡಿ ನರಕಭೂತಾಳೆ ಅಂದರೆ ಇದು ಎಲ್ಲ ರೀತಿಯಲ್ಲಿ ಕೆಲಸಗಳು ಮಾಡುತ್ತೆ. ಅದರಿಂದ ಇವೆಲ್ಲ ನಾನು ಹೇಳ್ತಾ ಇಲ್ಲ, ಅವೆಲ್ಲ ಹೇಳೋದು ಬೇಡ, ಬೇರೆಯವ್ರಿಗೆ ತೊಂದರೆ ಕೊಡೋದು ಬೇಡ. ಅದರಿಂದ ನೀವು ಪರಿಹಾರ ಮಾಡ್ಕೊಳ್ಳಿ. ಪರಿಹಾರ ಮಾಡ್ಕೊಳ್ಳೋದು ಮಾತ್ರ ಹೇಳ್ತೀನಿ, ಮಾಡೋದು ನಾನು ಹೇಳ್ತಾ ಇಲ್ಲ. ಅದರಿಂದ ನೀವು ಈ ನರಕ ಭೂತಾಳೆನ ಯಾರ್ಯಾರಿಗೆ ಮಾಟ ಪ್ರಯೋಗ, ಭೂತ ಪ್ರೇತ, ದುಷ್ಟಶಕ್ತಿ, ಪ್ರೇತಗಳು, ಆತ್ಮಗಳು ಇವುಗಳು ಕಾಟದಿಂದ ನೀವು ನರಳುತ್ತಿದ್ದೀರೋ ಬಳಲ್ತಿದ್ದೀರೋ ಅಂಥವರು ಇದಕ್ಕೆ ಯಂತ್ರಗಳನ್ನ ಬರೆದು ನೀವು ಈ ಮೂಲಿಕೆನ ತುಂಬಿ ನೀವು ಕಟ್ಕೊಂಡ್ರೆ ಸಾಕು. ಎಂಥ ಭೂತ ಪ್ರೇತ ಮಾಟ ಮಂತ್ರ ಯಾವ ಶಾಕಿನಿ ಡಾಕಿನಿ ಇದ್ರೂ ಕೂಡ ಒಂದು ಕ್ಷಣ ನಿಲ್ಲದೆ ಒದ್ದಾಡಿ ಒದ್ದಾಡಿ ಹೊರಟು ಹೋಗ್ತಾಳೆ. ಅಂಥ ಒಂದು ಮೂಲಿಕೆ, ಇಂಥ ಮೂಲಿಕೆ ಸಿಗೋದು ಭಾಳ ಅಪರೂಪಗಳು. ಇಂಥವೆಲ್ಲ ಇದ್ದಾವೆ ಅನ್ನೋದು ನಮಗೆ ಒಂದು ಭಾಳ ವಿಶೇಷವಾಗಿ ನಾವು ತಿಳ್ಕೊಬೇಕು. ಇಂಥ ವನಮೂಲಿಕೆಗಳಿಗೆ ನಾವು ಶರಣಾಗತರಾಗಬೇಕು. ಈ ವನಮೂಲಿಕೆಗಳಿಂದ ಆಗದಿರುವಂಥ ಕೆಲಸ ಒಂದೂ ಇಲ್ಲ. ವನಮೂಲಿಕೆಗಳು ಅಂದ್ರೇ ಅದು ವನದೇವತೆಯ ಸ್ವರೂಪದಲ್ಲಿ ನಮಗೆ ನಮ್ಮನ್ನು ಸಿಕ್ಕಿ ಕೈ ಬೀಸಿ ಕರಿತಾ ಇರ್ತಾರೆ. ಅಂಥವ್ರನ್ನ ನಾವು ಕೈ ಮುಗಿದು ಅವ್ರನ್ನ ಸ್ವಾಗತ ಮಾಡಿ ಮನೆಗೆ ತಗೊಂಡ್ಬಂದು ಇಟ್ಕೋಬೇಕು.
ಎಂತೆಂಥ ಮೂಲಿಕೆಗಳಿದ್ದಾವೆ, ಒಂದರಿಂದ ಏನು 12 ಕೆಲಸ, 101 ಕೆಲಸಗಳಾಗ್ತವೆ. ನಾವು ಹೇಳೋದು ಸ್ವಲ್ಪ ಕಾರ್ಯಕ್ಕೆ ಮಾತ್ರ ಆಗೋವಂಥದ್ದು. ಒಂದೊಂದರಿಂದ ಎಷ್ಟೆಷ್ಟೋ ಒಳ್ಳೆಯದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ, ಏನೇನೋ ನಡೀತೈತೆ ಪ್ರಿಯ ವೀಕ್ಷಕರೇ. ಅದರಿಂದ ನಿಮಗೆಲ್ಲ ಕಷ್ಟಗಳನ್ನ ಬಗೆಹರಿಸ್ಕೊಳ್ಳೋಕೆ ಮಾತ್ರ ನಿಮಗೆ ತಿಳಿಸ್ತಿದ್ದೀನಿ. ಇದನ್ನು ನಿಮಗೆ ಕಷ್ಟಪಟ್ಟು ಪಟ್ಟು ನರಳುತ್ತಿದ್ದೀರಾ, ಆರೋಗ್ಯ ಸಮಸ್ಯೆ, ಆರೋಗ್ಯನೇ ಸರಿ ಇಲ್ಲ, ದೇಹದಲ್ಲಿ ಆರೋಗ್ಯ ಇಲ್ಲ ಅಂದಾಗ ಏನು ನಮಗೆ ಬೇಡಪ್ಪ, ಜೀವನನೇ ಸಾಕು ಅನ್ನೋ ಥರ ಆಗ್ಬಿಡುತ್ತೆ. ಅದರಿಂದ ಆರೋಗ್ಯ ಸಮಸ್ಯೆ ಏನಕ್ಕೆ ನಮಗಿಂಥವೆಲ್ಲ ಮೈನಲ್ಲಿ ಸೇರಿಕೊಂಡಿದ್ದಾಗ ಆರೋಗ್ಯ ಸಮಸ್ಯೆ ಬರುತ್ತೆ. ಎಲ್ಲಿ ನೋಡಿದ್ರು ನೀವು ಸ್ಕ್ಯಾನಿಂಗ್ ಮಾಡಿ ಹಾಸ್ಪಿಟ್ಲಲ್ಲಿ ಹೋದರೆ ಏನೂ ಇಲ್ಲ, ನಿಮಗೆ ಭ್ರಮೆ, ಹೋಗ್ರಿ ಅಂತ ಹೇಳ್ತಾರೆ. ಅದರಿಂದ ಇಂಥವೆಲ್ಲ ನೀವು ಮಾಡಿಕೊಂಡು ಇದನ್ನು ಯಂತ್ರ ಬರಿಬೇಕು. ಯಂತ್ರಗಳು ನಾನು ಎಷ್ಟೋ ಯಂತ್ರಗಳು ಭೂತ ಪ್ರೇತಗಳಿಗೆ ನಾನು ಯಂತ್ರಗಳು ಕೊಟ್ಟಿದ್ದೀನಿ. ಅದಕ್ಕಿಂತ ಇನ್ನೂ ದೊಡ್ಡ ದೊಡ್ಡ ಆದಂಥ ಯಂತ್ರಗಳಿದ್ದಾವೆ. ಆ ಯಂತ್ರಗಳು ಬರೆದು ಇದನ್ನು ಮೂಲಿಕೆನ ಹಾಕಿ ನೀವು ಕಟ್ಟೋದ್ರಿಂದ ಎಂಥ ದುಷ್ಟಶಕ್ತಿ ಇದ್ರೂ ದೂರ ಆಗೋಗ್ಬಿಡುತ್ತೆ. ಇದನ್ನು ಮನೆಯಲ್ಲೆಲ್ಲ ಇಡಬಾರ್ದು, ಇದನ್ನು ಹೊರ್ಗಡೆನೇ ಇಟ್ಕೋಬೇಕು. ಇದಕ್ಕಾಗಿ ಒಂದು ಹೊರಗಡೆ ಒಂದು ಇದರಲ್ಲಿ ಇಟ್ಕೋಬೇಕು. ಅಂಥ ಒಂದು ಶಕ್ತಿಯಾದಂಥ ಒಂದು ಮೂಲಿಕೆ ಇದು. ಅದರಿಂದ ನಿಮಗೆ ಈ ಒಂದು ನರಕ ಭೂತಾಳೆನ ನಿಮಗೆ ತಿಳಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಸುಗಂಧ ಅಂದರೆ ದುರ್ನಾತ, ಸುಗಂಧ ಅಲ್ಲ, ದುರ್ನಾತ ಹೊಡಿತೈತೆ ಅಂಥ ಒಂದು ಮೂಲಿಕೆ ಇದು. ಅಂಥ ಒಂದು ಅದ್ಭುತ. ಈ ಮರದ ಹತ್ರ ಹೋದರೆ ಸಾಕಂತೆ ಅವ್ರಿಗೆ ನಾನಾ ವಿಧದ ತೊಂದರೆಗಳು ಪ್ರಾರಂಭವಾಗುತ್ತಂತೆ. ಇದು ಆ ರೀತಿಯಾಗಿದೆ. ತಿಳಿದಿರೋರು ಇದನ್ನು ಬೇರೆ ಬೇರೆ ರೀತಿಯಲ್ಲಿ ತಗೊಂಡು ಬರ್ತಾರೆ. ಇದ್ರದ್ದು ಇಷ್ಟ ಆಯಿತು. ಮತ್ತೆ ಇನ್ನೊಂದು ಮೂಲಿಕೆ ತೋರಿಸ್ತೀನಿ ಪ್ರಿಯ ವೀಕ್ಷಕರೇ. ಇದನ್ನು ನೀವು ಎಲ್ಲರೂ ನೋಡಿರ್ತೀರ ಈ ಮೂಲಿಕೆನ. ನಿಮಗೆ ಇವಾಗ ಇದನ್ನು ತೋರಿಸ್ತಿದ್ದೀನಿ ನೋಡಿ. ಇದು ದೇವದಾರಿ. ದೇವದಾರಿ ಅಂದರೆ ಇದು ದೇವತೆಗೆ ಸಂಬಂಧಪಟ್ಟಿರೋಂಥದ್ದು. ಈ ದೇವತೆಗಳನ್ನ ಸಂಬಂಧಪಟ್ಟಿರೋದು ಅಂತ ಗೊತ್ತಿದೆ, ಆದರೆ ನೀವು ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ತಿಳ್ಕೋಬೇಕು. ಇದನ್ನು ನೀವು ನಿಮಗೆ ದೇವರು, ನಿಮ್ಮ ಕುಲದೇವರು ಯಾವುದು ಅನ್ನೋದು ಗೊತ್ತಿರಲ್ಲ ಕೆಲವ್ರಿಗೆ. ಕೆಲವ್ರಿಗೆ ನಿಮ್ಮ ಕುಲದೇವರೇ ನಿಮ್ಮನ್ನು ಕಾಪಾಡ್ತಾ ಇರಲ್ಲ, ಯಾಕೆಂದರೆ ಕಟ್ ಮಾಡಿಬಿಟ್ಟಿರ್ತಾರೆ ಕುಲದೇವ್ರನ್ನ. ಅಂಥವ್ರಿಗೆ ಇದು ಒಂದು ನಿಮಗೆ ಇದೊಂದು ಮೂಲಿಕೆ. ಇದನ್ನು ನಿಮಗೆ ಒಂದು ದಿವಸ ಇದನ್ನು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇದನ್ನು ಏನು ಮಾಡಬೇಕು ಅಂದರೆ, ಒಂದು ಕುಡಿಕೆ ತಗೋಬೇಕು, ಒಂದು ಮಡಿಕೆನ. ಆ ಮಡಿಕೆನ ಚೆನ್ನಾಗಿ ತೊಳೆದು ಅರಿಶಿನ ಕುಂಕುಮ ಲೇಪನೆ ಮಾಡಿ ಅದರಲ್ಲಿ ಇದೊಂದು ತುಂಡನ್ನ ಹಾಕಿ ಇಡಬೇಕು. ಇದನ್ನು ಒಂದು ತುಂಡನ್ನು ಹಾಕಿ ಇಡಬೇಕು ನೋಡಿ. ಇದನ್ನು ಒಂದು ತುಂಡು ಹಾಕಿದಾಗ ಇದರಲ್ಲಿ ಅರಿಶಿನ ಕುಂಕುಮ ಚೆನ್ನಾಗಿ ಲೇಪನೆ ಮಾಡಿ ಇದನ್ನು ನಾವು ಶುದ್ಧಿ ಮಾಡಿ ಇದು ಒಂದು ಕುಡಿಕೆ ಒಂದು ಮಡಿಕೆ ಒಳಗೆ ಹಾಕಬೇಕು. ಮಡಿಕೆನಲ್ಲಿ ಹಾಕಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಬೇಕು ಮಡಿಕೆಗೆ. ಮಡಿಕೆ ಎಲ್ಲ ಅರಿಶಿನ ಕುಂಕುಮ ಬಳಿಬೇಕು. ಬಳಿದಾದ ನಂತರ ಆಮೇಲೆ ಬಳ್ದಾದ ನಂತರ ಅದನ್ನು ನೀವು ಪೂಜೆ ಮಾಡಬೇಕು. ಪೂಜೆ ಮಾಡಿ ಇದಕ್ಕೊಂದು ಮಂತ್ರ ಬರುತ್ತೆ. ಕುಲದೇವ್ರಿಗೆ ನೀವು ಕುಲದೇವರು ಯಾರೂ ಗೊತ್ತಿಲ್ಲ ಅನ್ನೋರು, ಕುಲದೇವರನ್ನ ಕಟ್ ಮಾಡಿದ್ದಾರೆ ಅನ್ನೋರು, ಅಂಥವ್ರಿಗೆ ಏನು ಮಾಡಬೇಕು ಅಂದರೆ ಇದಕ್ಕೆ ಒಂದು ಮಂತ್ರ ಇದೆ. ನಿಮ್ಮ ದೇವ್ರನ್ನ ಕರೆಯೋ ಒಂದು ಮಂತ್ರ ಇದೆ. ಅದು ಯಾವ ದೇವರಾಗಿದೆಯೋ ಆ ದೇವರಿಗೆ ಈ ಮಂತ್ರ ಹೇಳಬೇಕು. ಮಂತ್ರ ಹೀಗಿದೆ, ನಾನು ಹೇಳ್ತೀನಿ ನೋಡ್ಕೊಳ್ಳಿ. ಇನ್ನೊಂದು ಸತಿ ನಿಮಗೆ ಇದನ್ನು ದೇವರ ಕುಲ ದೇವ್ರನ್ನ ಯಾವ ರೀತಿಯಾಗಿ ನಮ್ಮ ಮನೆಗೆ ಬರೋದು ಅನ್ನೋ ರೀತಿಯಲ್ಲಿ ನಿಮಗೆ ಅದನ್ನು ಮಾಡಿ ನಿಮಗೆ ತೋರಿಸ್ತೀನಿ. ಆದರೆ ಇವಾಗ ಹೇಳ್ತಿದ್ದೀನಿ, ನಿಮಗೆ ಮಾಡಿ ತೋರಿಸ್ಬೇಕು ಅನ್ನೋದು ಏನನ್ನ ಇದ್ದರೆ ನೀವು ನನಗೆ ನೀವು ಕಮೆಂಟಲ್ಲಿ ಕೇಳಿ, ಹೆಚ್ಚ ನೀವು ಅದಕ್ಕೋಸ್ಕರ ನೀವು ತಿಳಿಸಿದಾಗ ನಾನು ನಿಮಗೆ ವಿಧಾನ ಮಾಡೋ ರೀತಿ ತೋರಿಸ್ತೀನಿ. ಇದಕ್ಕೆ ಮಂತ್ರ ಇದೆ. ನಿಮ್ಮ ಕುಲದೇವರು ಯಾವುದಿದೆಯೋ ಆ ಕುಲದೇವ್ರನ್ನ ಹೆಸರು ಹೇಳ್ಕೊಂಡು ಈ ಮಂತ್ರ ಹೇಳಬೇಕು. ಮಂತ್ರ ಹೇಳ್ತೀನಿ ನೋಡಿ. ಓಂ ಅಯ್ಯುಂ ಕಿಳಿಯುಂ ಸೌವುಂ. ಒಂದು ನಾನು ಹೇಳ್ತೀನಿ, ನಾನು ಸುಮ್ಮನೆ ನಮ್ಮ ದೇವರ ಹೆಸರು ಹೇಳ್ತೀನಿ. ಓಂ ಅಯ್ಯುಂ ಕಿಳಿಯುಂ ಸೌವುಂ ಅಣ್ಣಮ್ಮ ದೇವಿ ವಾವ ಶಿವಾಯ ನಮಃ. ನಾನು ನಿಮ್ಮ ದೇವರು ಯಾವುದಿರ್ತೋ, ಈಗ ಕೆಂಪಮ್ಮ ಆಗಿರುತ್ತೆ, ಕೆಂಪಮ್ಮ ಅಂತ ಹೇಳ್ತೀನಿ. ಓಂ ಅಯ್ಯುಂ ಕಿಳಿಯುಂ ಸೌವುಂ ಕೆಂಪಮ್ಮ ದೇವಿ ವಾವ ಶಿವಾಯ ನಮಃ. ನಿಮ್ಮ ದೇವರುಗಳು ಗಂಡು ದೇವರಾಗಲಿ ಹೆಣ್ಣು ದೇವರಾಗಿರಲಿ, ಈ ಮಂತ್ರನ ಹೇಳ್ಕೊಂಡು ನೀವು ದಿನನಿತ್ಯ ಜಪ ಮಾಡಿ ಇದನ್ನು ಮಾಡ್ತಿದ್ರೆ ನಿಮ್ಮ ಕುಲ ದೇವ್ರನ್ನ ಯಾರೇ ಕಟ್ಟಾಕಿದ್ರೂ ಅದನ್ನು ಕಿತ್ಕೊಂಡು ನಿಮ್ಮ ಮನೆಗೆ ಸೇರ್ತಾರೆ. ನಿಮ್ಮ ಕುಲದೇವರೇ ನಿಮ್ಗೆ ಗೊತ್ತಿಲ್ಲ ಅಂದರೆ ಯಾರ ಮುಖಾಂತರನ ನಿಮಗೆ ಆ ದೇವರು ಬಗ್ಗೆ ಇಂಥದ್ದು ಇಂಥದ್ದು ಅಂತ ನಿಮ್ಗೆ ಯಾರನ್ನ ತಿಳಿಸ್ತಾರೆ. ಅದನ್ನು ನೀವು ಕರೀತಾ ಇದ್ದರೆ ನಿಮ್ಮ ಕುಲ ದೇವ್ರನ್ನ ಅವರು ನನ್ನ ಕರೀತಿದ್ದಾರೆ ನನ್ನ ಮಕ್ಕಳು ಅಂದ್ಬಿಟ್ಟು ಆ ದೇವಿ ಎಷ್ಟು ಕಟ್ಟಿನಲ್ಲಿದ್ರೂ ಕಿತ್ಕೊಂಡು ಬಂದು ನಿಮ್ಮನ್ನು ಕಾಪಾಡ್ತಾಳೆ. ಈ ಮಂತ್ರನ ಹೇಳ್ಕೊಳ್ಳಿ. ಇದಕ್ಕೆ ಈ ಮಂತ್ರ ಇದೆ. ಅದಕ್ಕೆ ನಿಮ್ಮ ಹೆಸರು, ಆ ದೇವಿ ಹೆಸರುಗಳು ಹೇಳಿ, ಗಂಡು ದೇವರಾಗಿರಲಿ ಹೆಣ್ಣು ದೇವರಾಗಿರಲಿ, ಆ ರೀತಿಯಾದಂಥ ಒಂದು ಇದರಲ್ಲಿ ಇನ್ನೂ ಹಲವಾರು ತಂತ್ರಗಳಿದ್ದಾವೆ. ಇದು ಎಷ್ಟೇ ಆಗಲಿ ದೇವ ದಾರಿ ಅಂದ್ರೇ, ದೇವಭೂತಾಳೆ ಅಂದ್ರೇ ಇದು ಎಷ್ಟು ಶಕ್ತಿವಂತದ್ದು ಗೊತ್ತಾ ಇದು. ಇದರಿಂದ ಇನ್ನೂ ಹಲವಾರು ತಂತ್ರಗಳು ಮಾಡ್ಬೋದು. ಆ ತಂತ್ರಗಳು ಒಂದೊಂದರಲ್ಲೇ ಹೇಳೋಕ್ಕಾಗಲ್ಲ. ಇನ್ನೊಂದು ವಿಡಿಯೋನಲ್ಲಿ ಬೇಕಾದರೆ ಇದ್ರ ತಂತ್ರನ ನಿಮಗೆ ತಿಳಿಸ್ಕೊಡ್ತೀನಿ, ಇದರ ಮಹಿಮೆ ತಿಳಿಸ್ಕೊಡ್ತೀನಿ, ಇನ್ನೂ ಹಲವಾರು ರೀತಿಯಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಪ್ರಿಯ ವೀಕ್ಷಕರೇ, ಒಂದಾಗಿ ಇರೋದಿಲ್ಲ, ಅದರಲ್ಲಿ 11 ಇರುತ್ತೆ ವಿಧಾನಗಳು, ಎಷ್ಟೆಷ್ಟೋ ವಿಧಾನಗಳಿರುತ್ತೆ. ಅದನ್ನೆಲ್ಲ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಈಗ ಕುಲದೇವತೆ ಯಾರು ಗೊತ್ತಿಲ್ವೋ, ನಿಮ್ಮನ್ನು ಬಿಟ್ಟೋಗಿದ್ದಾಳೋ ಅವಳನ್ನ ಕರೀರಿ. ಈ ರೀತಿಯಾಗಿ ಅವಳು ಬರ್ತಾಳೆ. 48 ದಿವಸದಲ್ಲಿ ನಿಮ್ಮ ಮನೆಗೆ ಬಂದು ಆ ದೇವಿ ಕುತ್ಕೊಂಡಾಗ ನಿಮ್ಮ ಮನೆಯಲ್ಲಿ ಆಗೋ ಒಂದು ಅದ್ಭುತಗಳು ಬೇರೆ ಬೇರೆ ಇರುತ್ತೆ. ಪ್ರಿಯ ವೀಕ್ಷಕರೇ, ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.